Hi hello everyone, welcome back to my YouTube channel. Please subscribe my channel. ಇದು ನಿನ್ನೆ ರಾತ್ರಿಯ ವಿಡಿಯೋ, ಅಂದರೆ ಸೆಪ್ಟೆಂಬರ್ ಮೂವತ್ತರದ್ದು. ನಮಗೆ ರಾತ್ರಿ ಚಿತ್ರಾನ್ನ ಮಾಡಿದ್ದು. ಚಿತ್ರಾನ್ನ ಮಾಡಿದ್ದು ಗೊತ್ತುಂಟಲ್ಲ ನಿಮಗೆ, ಚೆನ್ನಾಗಿತ್ತು.
ಅನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಅಮ್ಮೆ ನೀನೇ ನನ್ನ ಮನಸ್ಸಲ್ಲಿರೋ ಚಿತ್ರಾನ್ನ.
ಇದು ಸೆಪ್ಟೆಂಬರ್ ತರ್ಟಿ ಅವತ್ತು. ಒಂದು ಇದು ಹಾಲ್ ಡೀಪ್ ಕ್ಲೀನಿಂಗ್ ಮಾಡುವ ಅಂತೇಳಿ ಹೊರಟೆ. ಹಾಗೆ ಎಲ್ಲ ಬಲೆ ಎಲ್ಲ ತೆಗೆದೆ. ನನಗೆ ಬಲೆ ತೆಗಿಲಿಕ್ಕೆ ಅದು ಎಂತ ಏಣಿ ಬೇಕಿತ್ತು, ಅದು ತಗೊಳ್ಬೇಕು, ನೋಡಬೇಕು ಯಾವಾಗ ತಗೊಳ್ಳೋದು ಅಂತ. ಈಗ ಸದ್ಯದಲ್ಲಿ ಸೋಫಾಕ್ಕೇನೆ ಹತ್ತಿ ತೆಗೆದೆ ಎಲ್ಲ, ಆದಷ್ಟು ಬಲೆ ತೆಗೆದೆ ಎಲ್ಲ. ನಾಲ್ಕು ಕಡೆ ಸಹ, ನಾಲ್ಕು ಗೋಡೆದ್ದು ಸಹ ಬಲೆ ಎಲ್ಲ ತೆಗೆದಿದ್ದೇನೆ. ಇದು ಬಂದದ್ದು ಮ ವಿಡಿಯೋ ಮಾಡಿದ್ದು ಮಾತ್ರ ಒಂದೇ ಕಡೆದ್ದು ಬಲೆ ತೆಗೆದದ್ದು. ಆಮೇಲೆ ಬಲೆ ತುಂಬ ಇತ್ತು. ಆಮೇಲೆ ಗುಡಿಸಿ ಎಲ್ಲ ಕಸ ಎಲ್ಲ ತುಂಬ ಬಲೆ ಬಿತ್ತಲ್ಲ, ಹಾಗೆ ಕಸ ತುಂಬ ಇತ್ತು. ಡೀಪ್ ಕ್ಲೀನಿಂಗ್ ಮಾಡಿದ್ದು. ಪ್ರತಿ ರೂಮಿದ್ದು ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತ ಅಂದ್ಕೊಳ್ತೇನೆ, ಅದು ಆಗೋದಿಲ್ಲ ಒಮ್ಮೆಗೆ, ಸಾಕಾಗ್ತದೆ. ಇಷ್ಟಾಯಿತು ಹಾಲಿದೊಂದಾಯಿತು.
ಅದೇ ಎಲ್ಲೇ ಬರ್ಪಳ ಅದೇ ಧೃತಿಯನ್ನು ಅವನು ಅದೇ ಅಂತ ಕರೆಯುವುದು, ಅಧೃತಿ ಅಂತ ಸಹ ಕರೀತಾನೆ, ಧೃತಿ ಅಂತ ಸಹ ಕರೀತಾನೆ. ಆವಾಗ ಧೃತಿಯ ಕಾಲ್ ಬಂದಿತ್ತು, ಹಾಗೆ ಈಗ ಅವಳ ಕಾಲ್ ಬಂದು ಹೋದ ನಂತರ ಪ್ರತಿ ಸಲ ಅದೇ ಅಂತೆ, ಅದೇ ಅದೇ ಅದೇ. ಇದು ಗೊತ್ತಾಯ್ತಲ್ಲ, ಮೊನ್ನೆ ಅಡಿಗೆ ಕೋಣೆಗೆ ಹಾಕಿದ್ದೇವಲ್ಲ ವಾಲ್ ಸ್ಟಿಕ್ಕರ್, ವಾಲ್ ಸ್ಟಿಕ್ಕರ್ ಅದು ಬಿಚ್ಚಿಸ್ತಿದ್ದಾರೆ. ಎಷ್ಟುಂಟು ನೋಡುವ, ಎಷ್ಟು ಉದ್ದ ಅಂತ ಉಂಟು ಅಂತ ನೋಡುವ. ಮೂರು ಶೀಟ್, ಮೂರು ಶೀಟನ್ನು ಅದು ಇಲ್ಲಿ ಹೇಗೆ ಹಾಕುದಲ್ಲ. ಏ ಅಂಚಗೆ ಪೋತ್ರಿ ಅವಳು ಜೀತ್ ನಂಪ್ಲೆ ಇದ್ದಿ ಮುಳನಿ ನಿಂಕ್ಲು ಸಪ್ರೇಟ್ ಗೆತ್ತದಲ್ಲ ಅವು ಅಂಟದ್ನ.
ಅಂಚಾಪು ಅಂದ್ ನಮ್ಮ ಮುಲ್ಪಾತ ನೋಡೋದೇನು
ಆಹಾ ಹಾ ಇಂಚಿ ಗೋಡೆಗೆ ಸೈಡ್ಗ್ ಸೈಡ್
ಅವಾಗ ಸಿಕ್ತು ಜಪ್ಪಡು ಸೋಫಾದ ಅಡಿಕೆ ಬುಡ್ನು
ಇದು ಯಾತೆ ಪಾಪು ಸರಿ ಉಂಟು.
ಇದ್ದಾ.
ಹಾಂ ಲೈಕ್ ಅನ್ನತ ಸರಿ ಮಿತ್ತಾಯ್ತಾ? ಹಾಂ ಅಲ್ಲ, ಪರಿಪು ಪರಿಪು
ಆಯ ಪರಿಪಣತ್ಲ ಮುಲ್ಪ ಕ್ರಾಸ್ ಪೋಪುನವು ಗೋಡೆ ಬೆಂಡ ಅಂಚ.
ಹಾಂ
ಅವು ಬೆಂಡು ಗೋಡೆ ಅಂಚ.
ಹ್ಞೂ
ಸ್ಟ್ರೈಟ್ ಇದ್ದದ. ಗ್ಯಾಪ್ ಬರ್ಪುಣಿ ಆತ ಆತತ್ತು ಆತ ಗ್ಯಾಪ್ ಬರ್ತದೆ. ಥೂ ಗ್ಯಾಪ್ ಓಕೆ ಬರ್ತದೆ.
ಹ್ಞೂ
ಅವು ಬೆಂಡದು.
ಹ್ಞೂ.
ಇವತ್ತು ಮೂ ಒಂದು ತಾರೀಕು ಅಕ್ಟೋಬರ್. ನಮಗೆ ಬೆಳಿಗ್ಗೆ ತಿಂಡಿ ಇಡ್ಲಿ. ಅದು ತಟ್ಟೆಯಲ್ಲಿ ಮಾಡುವ ಇಡ್ಲಿ, ಅಂದರೆ ಪ್ಲೇಟ್ ಮೂರು ಇದು ಬರ್ತದೆ ಅದಕ್ಕೆ. ಮತ್ತು ಚಟ್ನಿ. ಇಡ್ಲಿ ಒನ್ ರೌಂಡಾಗಿ ಮತ್ತೆ ಒಂದು ವಾಪಸ್ ತಟ್ಟೆಯಲ್ಲಿ ಇಡುವಷ್ಟು ಇತ್ತು.
Hi hello everyone, good afternoon. ಈಗ ಗಂಟೆ ಎರಡು ಕಳೀತು. ನಾವೆಲ್ಲ ನಾವೆಲ್ಲ ರೆಡಿಯ ನಾವು ಮೂವರು ರೆಡಿಯಾಗಿ ಕಲ್ಲಡ್ಕಕ್ಕೆ ಹೋಗ್ತಿದ್ದೇವೆ. ಅಲ್ಲಿ ಮಗಳನ್ನು ಇವತ್ತು ಕರ್ಕೊಂಡು ಬರ್ಲಿಕ್ಕೆ ಒಂದು ಹತ್ತು ಹದಿನೈದು ದಿವಸ ಏನೋ ರಜೆ ಉಂಟು. ಎಷ್ಟು ದಿನ ಅಂತ ಕರೆಕ್ಟ್ ಗೊತ್ತಿಲ್ಲ. ಇವತ್ತು ಒಂದನೇ ತಾರೀಕಲ್ಲ, ಇವತ್ತಿಂದ ಅವರಿಗೆ ರಜೆ ಶುರು. ಹಾಗೆ ಹೋಗ್ತಾ ಇದ್ದೇವೆ. ಎಲ್ಲ ಕೆಲಸ ಎಲ್ಲ ಆಗಿ ಹೊರಟು ಮನೆಯಿಂದ ಹೊರಗೆ ಹೋಗದೆ ತುಂಬಾ ದಿನ ಆಯ್ತಲ್ಲ, ಹಾಗೆ ಇವತ್ತೊಂದು ಹೋಗಿ ಕರ್ಕೊಂಡು ಬರೋದು. ಕಲ್ಲಡ್ಕ ತನಕ ನಮ್ಮ ಪ್ರಯಾಣ. ಲಾಲಿ ಲಾಲಿ ಲಾ, ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ಲಾಲಿ ಲಾಲಿ ಲಾ, ನಾನು ನಿನ್ನ ದೋಸ್ತು ಅಂದ್ಲು, ಲಾಲಿ ಲಾಲಿ ಲಾ.
ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಆರಿ ಆರಿಡೋ, ನಾನು ನಿನ್ನ ದೋಸ್ತು ಅಂದ್ಲು ಆರಿ ಡಾರಿಡೋ, ಎಲ್ಲದಕ್ಕೂ ಅಸ್ತು ಅಂದ್ಲು ಡಾರಿ ಡಾರಿಡೋ, ಸುಸ್ತು ಆಗಿ ಸುಸ್ತು ಬಿದ್ದ ಡಾರಿ ಡಾರಿಡೋ, ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ನೀನಿ ಡಾರಿ ಡಾರಿಡೋ, ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ನೀನಿ ಟಿಂಟಿ ಡಾರಿ ಡಾರಿಡೋ. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು ಆರಿ ಡಾರಿಡೋ, ನಾನು ನಿನ್ನ ದೋಸ್ತು ಅಂದ್ಲು ಆರಿ ಡಾರಿಡೋ. Hi hello everyone, good afternoon. ಗಂಟೆ ಎರಡೂವರೆ ಆಯ್ತು. ನಾವು ಕಲ್ಲಡ್ಕಕ್ಕೆ ಹೋಗ್ತಾ ಇದ್ದೇವೆ. ಧೃತಿಗೆ ಇವತ್ತಿನಿಂದ ರಜೆ ಸ್ಟಾರ್ಟ್. ಹಾಗೆ ಎಲ್ಲರೂ ಹೊರಟಿ ಕಲ್ಲಡ್ಕಕ್ಕೆ ಹೋಗ್ತಾ ಇದ್ದೇವೆ. ಶ್ರೀರಾಮ ಕಲ್ಲಡ್ಕ ಹಾಸ್ಟೆಲ್ ಅಲ್ಲಿ ಇರುದಲ್ಲ ಅವಳು. ಹಾಗೆ ಒಂದು ಹನ್ನೆರಡು ದಿವಸ ಏನೋ ರಜೆ ಇರ್ಬೇಕು, ಗೊತ್ತಿಲ್ಲ ಸರಿಯಾಗಿ. ಇವತ್ತು ಹೋಗುವಾಗ ಹೇಳುವರು. ಹಾಗೆ ಕರ್ಕೊಂಡು ಹೋಗ್ಲಿಕ್ಕೆ ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಾ ಇದ್ದೇವೆ. ಕೃಷ್ಣ ನೋಡಿ, ಬೊಟ್ಟೆಲ್ಲ ಬೊಟ್ಟೆಲ್ಲ ಹಾಕಿ ಎಷ್ಟು ಚೆನ್ನಾಗಿ ಕಾಣ್ತಾನೆ ನೋಡಿ. ಅವನ ಜುಟ್ಟು ನೋಡಿ, ಜುಟ್ಟು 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 ನೋಡಿ. ನಾವು ನಾನು ಹಾಡು ಹೇಳಿದ್ರೆ ಕುಣಿತಾನೆ. ಟಂಟನಾನ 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 ಟಂಟನಾನ. ಕುಣಿಯುದು. ಕೃಷ್ಣ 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 ಕೃಷ್ಣ. ಬಾಬೆ ಓ ಪದ್ಯ ಅನ್ಬಿಡ ಬೇಕು ಪುಟ್ಟ. ಇದು ವ್ಯಾಸಪೀಠ ಅಂತ ಪುಸ್ತಕ ಇಟ್ಟು ಓದುವಂಥದ್ದು. ಇದು ಉಪ್ಪಿನಂಗಡಿಯಲ್ಲಿ ತಗೊಂಡದ್ದು. ಇದಕ್ಕೆ ಮುನ್ನೂರ ಐವತ್ತು ರೂಪಾಯಿ. ಶ್ರೀಗೆ ಬೆ ಯೂಸ್ ಆಗ್ತದೆ ಇದು. ಚೋಯ್ ಕೃಷ್ಣ ಚಾಮಿ ಜೇ ಜಾ ಚೋಯ್ ಜೇ ಜಾ. Beauty king, beauty king ಬಾಬೆ. High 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 high.
ಅಕ್ಕ ಒಲ್ಲರು, ಅಕ್ಕ ಎಲ್ಲಿ ಅಕ್ಕ?
ಅಕ್ಕ ಎಲ್ಲಿ? ಅಕ್ಕ ಅಕ್ಕ
ಬಕೆಟ್ ಇಪ್ಪಡು ಬಕೆಟ್ ಜೀತ್ ಖಾಲಿ ನೆಟ್ ಮಾಡ್ದಂಚ. ಓಕೆ, ಜೀತ್ ಮನೆಯಿಂದ
ಅಯ್ಯಪ್ಪ. Hi Dhriti. By. Phone ಬತ್ನ ತಿಂಚ ಅದೇ ಅದೇ ಗಿರು. ಪೊಯ್ ಪೊಯ್
ಬೋಲೆ ಬೋಲೆ.
ಆಪಣ ಪತ ನೋಡ ಪೋಯಾ ಪೊಯ್ ಕುಳ್ಳುಗ ಬಲ ಪೊಯ್.
ನಾವು ಹೋಟೆಲ್ ಸಮುದ್ರಕ್ಕೆ ಹೋಗಿದ್ದೆವು, ಕಲ್ಲಡ್ಕದಿಂದ ಬರುವಾಗ ಸಿಗ್ತದೆ ಅಲ್ಲಿ. ಇವತ್ತು ಧೃತಿಯನ್ನು ಕರ್ಕೊಂಡು ಬರುವ ಲೆಕ್ಕದಲ್ಲಿ ಒಂದು ಹೋಟ್ಲಿಗೆ ಹೋದದ್ದು. ಕೃಷ್ಣನನ್ನು ಧೃತಿ ಆಟ ಆಡಿಸ್ತಾ ಇದ್ಲು. ಅವಳ ಮುಖದ ಎಕ್ಸ್ಪ್ರೆಷನ್ ಕೊಟ್ಟು ಏನಾದರೂ ಆಟ ಆಡಿಸ್ತಾ ಇರ್ತಾಳೆ ಮಗು ಹತ್ರ, ಅವ್ನು ನಗಾಡ್ತಾ ಇರ್ತಾನೆ. ಫಸ್ಟಿಗೆ ಆಟ ಆಡ್ತಾನೆ, ಆಮೇಲೆ ಆಮೇಲೆ ಅಳುದೆ. ಅದು ಯಾರು ಅಂತ ಸಹ ಇಲ್ಲ, ಎಲ್ಲದರ ಹತ್ರ ಹೀಗೆ ಮಾಡೋದು. ಫಸ್ಟಿಗೆ ಹೋಗಿ ಸೀದಾ ಆಟ ಆಡೋದು, ಆಮೇಲೆ ಅಳುದು, ಗುರ್ತ ಮರ್ತೋಗ್ತದೆ ಅವನಿಗೆ. ಅಲ್ಲಿ ಸಹ ಲೂಟಿ ಮಾಡ್ತಾ ಇದ್ದ ಕೃಷ್ಣ. ಅವನು ಸೋಫಾದಿಂದ ಈಗ ಇಳಿಯುವುದು ಹತ್ತುದು ಎಲ್ಲ ಕಲ್ತಿದ್ದಾನೆ. ಈಗ ಹತ್ತು ತಿಂಗಳ ಹನ್ನೊಂದಾಗ. ಇದು ಫ್ರೈಡ್ ರೈಸ್ ಆರ್ಡ್ರ್ ಮಾಡಿದ್ದು ನಾವು, ಪನ್ನೀರ್ ಫ್ರೈಡ್ ರೈಸ್ ಚೆನ್ನಾಗಿತ್ತು. ಆಮೇಲೆ ಧೃತಿಗೆ ಮತ್ತು ಶ್ರೀಗೆ ಪಾವ್ ಭಾಜಿ ಆರ್ಡ್ರ್ ಮಾಡಿದ್ದು. ಪಾವ್ ಭಾಜಿ ಅಂದರೆ ಎಲ್ರಿಗೂ ಇಷ್ಟ ನಮಗೆ. ಮೊನ್ನೆ ಒಮ್ಮೆ ಮನೆಯಲ್ಲಿ ಮಾಡಿದ್ದೆವು, ಆಗ ಮಾತ್ರ ಧೃತಿ ಇರಲಿಲ್ಲ. ನಾವು ಅವಳನ್ನು ತುಂಬ ಮಿಸ್ ಮಾಡಿಕೊಂಡೆವು ಆಗ. ಇವತ್ತು ಹಾಗೆ ಪಾವ್ ಭಾಜಿ ತಿಂದರು ಅವರಿಬ್ಬರು. ಸಮೋಸ ಸಮೋಸ ಅಂದರೆ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ, ಹಾಗೆ ಸಮೋಸ ಆರ್ಡ್ರ್ ಮಾಡಿದೆವು. ಅದಕ್ಕೆ ಗ್ರೀನ್ ಚಟ್ನಿ ಚಟ್ನಿ ಕೊಟ್ಟಿದ್ದರು, ಕೊತ್ತಂಬರಿ ಸೊಪ್ಪಿನ ಚಟ್ನಿ ಕಾಣಬೇಕು.
ಇದು ಸಮೋಸವೇ ಬೇರೆ, ಇನ್ನೊಂದು ಟೈಪ್ ಇದು ಸಮೋಸ ಬರ್ತದಲ್ಲ ಅದುವೇ ಬೇರೆ. ಅದು ಚಿಕ್ಕದು, ಇದು ಸ್ವಲ್ಪ ದೊಡ್ಡದು. ಮತ್ತು ಇದ್ರ ಬಟಾಟೆ ಎಲ್ಲ. ಮಿಲ್ಕ್ ಶೇಕ್ ಧೃತಿಗೆ, ಯಾವುದಿದು ಚಿಕ್ಕು, ಮತ್ತು ನನಗೆ ಟೀ. ಇಲ್ಲಿಂದ ನಾವೆಲ್ಲ ಹೊರಟೆವು. ಆಮೇಲೆ ಉಪ್ಪಿನಂಗಡಿಯಲ್ಲಿ ಒಮ್ಮೆ ನಿಲ್ಲಿಸಿ ನಮಗೆಲ್ಲ ಬಟ್ಟೆ ತಗೊಳ್ಳಿಕ್ಕಿತ್ತು. ನಾನೊಂದು ರೂಲ್ಸ್ ಹಾಕಿದ್ದೇನೆ, ತಿಂಗಳಿಗೊಮ್ಮೆ ಎಲ್ರಿಗೂ ಬಟ್ಟೆ ತಗೊಳ್ಳೋದು ಅಂತ. ಹಾಗೆ ನನಗೆ ತಗೊಂಡಾಗಿದೆ, ಇವ್ರಿಗೆ ಮೂವರಿಗೆ ತಗೊಂಡೆವು. ಅದು ನಾಳ್ದು ಫೋಟೋದಲ್ಲಿ ತೋರಿಸ್ತೇನೆ.
ನಾನಾರ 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 ನಾನಾರ.
ಇದು ಅಲ್ಲೇ ಶ್ರೀರಾಮ ಹಾಸ್ಟೆಲ್ ಹತ್ರನೇ ಒಂದು ಕಡೆ ಪಾವ್ ಎಂತ ವಡಾಪಾವ್ ತಗೊಂಡದ್ದು. ಅದು ಹಾಗೆ ಇತ್ತು, ನಾನು ಆಗ ತಿನ್ನೋದು ಬೇಡ, ಅದರದ್ದು ವೀಡಿಯೋ ಮಾಡಬೇಕು ಅಂತ ಹೇಳಿದ್ದೆ. ಅದಕ್ಕೆ ಮನೆಗೆ ತಂದೆವು. ತಣ್ಣಗಾಗಿದೆ ಮಾತ್ರ. ನಾವು ಮೂರು ಜನ ಸಹ ತಿಂದೆವು. ವಡಾಪಾವ್ ತಿಂದಾಯಿತು ರಾತ್ರಿಗೆ. ರಾತ್ರಿಗೆ ಬೇರೆ ಏನು ತಿನ್ನಲಿಲ್ಲ, ಸಂಜೆ ತಿಂದದ್ದೆಲ್ಲ. ಹಾಗೆ ವಡಾಪಾವಲ್ಲಿ ಮೆಣಸಿರ್ತದಲ್ಲ, ಅದರ ಬಟಾಟೆ ಫ್ಲೇವರ್ ಚೆನ್ನಾಗಿರ್ತದೆ. All all of you good night, bye bye. ನಾಳೆ ವಿಡಿಯೋದಲ್ಲಿ ಸಿಗ್ತೇನೆ, ಬಾಯ್.